ವೀಕ್ಷಕರೇ, ಕಳೆದ 2 ದಿನಗಳ ಹಿಂದೆ ತುಮಕೂರು ಗ್ರಾಮಾಂತರ ಹಾಗೂ ನಗರ ಕ್ಷೇತ್ರ ಸೇರಿದಂತೆ 2 ಕಾನ್ಸ್ಟಿಟ್ಯೂಯೆನ್ಸಿ ಗಡಿಭಾಗದ ಗ್ರಾಮ ವಡ್ರಳ್ಳಿ ಬಳಿಯ ತೋಟದ ಮನೆ ಎಂದೇ ಕರೆಸಿಕೊಳ್ಳುವ ಜನರ ನಡುವೆ ಇರುವ ವೈಷಮ್ಯ, ರಾಗ, ದ್ವೇಷ, ಅಸೂಹೆ, ಅಲ್ಲಿನ ಭೂ ಹೋರಾಟ, ದೇವಸ್ಥಾನ ವಿವಾದ ಕುರಿತಂತೆ ವಿಸ್ತೃತ ವರದಿಯೊಂದನ್ನು ಶಾಸಕ ಸುರೇಶ್ ಗೌಡರು ಮನಸ್ಸು ಮಾಡಿದರೆ ಈ ಗ್ರಾಮದ ಮಂದಿಗೆ ನೆಮ್ಮದಿ ಅನ್ನೋ ಟೈಟಲ್ ಅಡಿ ಸುದ್ದಿಯನ್ನು ನಿಮ್ಮ ಬೆಳಗೆರೆ ನ್ಯೂಸ್ನಲ್ಲಿ ಬಿತ್ತರಿಸಲಾಗಿತ್ತು. ಜೊತೆಗೆ ಈ ವಿವಾದದ ಮಾಹಿತಿಯನ್ನು ನಗರ ಶಾಸಕರಾದ ಜ್ಯೋತಿ ಗಣೇಶ್ ಅವರ ಗಮನಕ್ಕೂ ತಂದಿದ್ದೆ. ಅವರು ಗಮನಿಸೋಣ ಎನ್ನುವ ಭರವಸೆ ನೀಡಿದ್ರು. ಅದರ ಮುಂದುವರೆದ ಭಾಗ ಇದೀಗ ನಿಮ್ಮ ಮುಂದೆ, ಭಾಗ 2. ಹೌದು ವೀಕ್ಷಕರೇ, ಈ ಗ್ರಾಮದಲ್ಲೊಬ್ಬ ವಿಶಿಷ್ಟ ಹಾಗೂ ವಿಶೇಷ ವ್ಯಕ್ತಿ ಇದ್ದಾನೆ. ಆತನೇ ನರಸಿಂಹಮೂರ್ತಿ ಅಲಿಯಾಸ್ VKN. ಈ VKN ಅಲ್ಲಿನ ಜನರಿಗೆ ಸಾಕಷ್ಟು ಕಿರುಕುಳ, ಸಮಸ್ಯೆ ಕೊಡ್ತಾನೆ ಅಂತ ಅಲ್ಲಿನ ಜನ ಆರೋಪಗಳ ಸುರಿಮಳೆಗೈದಿದ್ರು. ನಾನು ಯಾವಾಗಲೂ ಪತ್ರಿಕೋದ್ಯಮ ಅನ್ನೋ ತಕ್ಕಡಿಯನ್ನು ಸಮಾನವಾಗಿ ತೂಗುವ ನೀತಿಯನ್ನು ಅನುಸರಿಸಿಕೊಂಡು ಬಂದಿರುವ ವೃತ್ತಿಪರ ಪತ್ರಕರ್ತ. ಹಾಗಾಗಿ ಆರೋಪಿತ ವ್ಯಕ್ತಿ ಸಂಪರ್ಕ ಮಾಡಿ, ಇದೇನಪ್ಪ ನಿನ್ನ ಮೇಲೆ ಬಂದಿರುವ ಆರೋಪಗಳು ನಿಜಾನ ಅಂದೆ. ಅದಕ್ಕವರು ನಮ್ಮ ಕ್ಯಾಮ್ರಾ ಮುಂದೆ ಬಂದು ಒಂದಷ್ಟು ಸ್ಪಷ್ಟನೆ ನೀಡಿದರು. ಅದೇನು ಹೇಳಿದ್ರು ಅನ್ನೋದನ್ನು ನೀವೇ ಕೇಳಿಸ್ಕೊಂಡ್ಬಿಡಿ. ನರಸಿಂಹಮೂರ್ತಿ, ಈಗ ನೀವು ಅಲ್ಲಿ CCTV ಹಾಕ್ಕೊಂಡಿರೋ ಉದ್ದೇಶ ಏನು?
ಸರ್ ಸರ್ ಸರ್, ನನ್ನ ಸೇಫ್ಟಿಗೆ ಒಂದು ಸ್ವಲ್ಪ ಈ ಏನೇನೋ ಒಂದು ಸ್ವಲ್ಪ ಮೊಟ್ಟೆ ನಿಂಬೆಹಣ್ಣು ಅಂತ ಹೊಡಿತಿದ್ರು. ಆ ಉದ್ದೇಶಕ್ಕೆ ನಾನು ಅಲ್ಲಿ ನಡೆಯೋದಕ್ಕೋಸ್ಕರ ನನಗೆ ಬಿಗ್ನೆಸ್ಸಿಗೆ ತೊಂದರೆ ಆಗ್ತಾ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಕ್ಯಾಮ್ರಾಗಳು ಹಾಕ್ಸ್ಕೊಂಡೆ ಸರ್.
ನಿಮ್ಮ ವಿರುದ್ಧ ವಾಮಾಚಾರ ನಡೀತಿತ್ತು ಅಲ್ಲಿ. ಅದೇ ಉದ್ದೇಶ ಬಿಟ್ಟರೆ ಬೇರೆ ಏನಿಲ್ಲ.
ನನ್ನ ಸೇಫ್ಟಿಗೂ ಹಾಕ್ಸ್ಕೊಂಡಿದ್ದೀನಿ ಸರ್.
ಓಕೆ.
ನಾನು ಒಂದು ಸ್ವಲ್ಪ ಅಲ್ಲಿ ನೈಟು ಎಲ್ಲ ಓಡಾಡ್ತಾ ಇರ್ತೀನಿ ಫ್ಯಾಕ್ಟ್ರಿ ಮನೆಗೆ ಅಂತ.
ನಿಮ್ಗೆ ಯಾರಾದರೂ ತೊಂದರೆ ಮಾಡ್ಬೋದು, ಆ ಥರ ಭಯ ಇದೆಯಾ?
ಇರ್ತತೆ ಸರ್. ಹೆಂಗೆ ಅಂದರೆ ಅವರೆಲ್ಲ ಅಷ್ಟು ಒತ್ತಡ ಕೊಟ್ಟಾಗ ಒಂದು ಭಯ ಇರ್ತತೆ ಅಂತನ CC camera ಹಾಕತ್ತೀನಿ ಸರ್.
ಈಗ ನೀವು ಅಲ್ಲೊಂದು ರಾಜಗಾಲುವೆ ಒತ್ತುವರಿ ಮಾಡಿ ಅಲ್ಲಿಗೆ ನೀರೆಲ್ಲ ಹೋಗೋ ನೀರು ಡ್ರೈ ಆಗೋ ನೀರಿಗೆ ರೂಮ್ ಮನೆಯೆಲ್ಲ ಅಡ್ಡ ಕಟ್ಕೊಂಡಿದ್ದೀರಾ ಅಂತ, ಯಾವ ರಾಜಗಾಲುವೆ ಒತ್ತುವರಿ ಮಾಡಿದ್ದೀರಾ?
ಯಾವ ರಾಜಗಾಲ್ಯವೂ ಇಲ್ಲ ಸರ್. 109 ಸರ್ವೆ ನಂಬರಲ್ಲಿ ರಾಜಗಾಲ್ಯವೂ ಇಲ್ಲ, ಖರಾಬೂ ಇಲ್ಲ ಸರ್.
ಒಂದು ವೇಳೆ ರಾಜಗಾಲುವೆ ಅಂತ ಯಾರಾದರೂ ದಾಖಲೆ ಕೊಟ್ಟರೆ?
ದಾಖಲೆ ಕೊಟ್ಟರೆ ನಾನು ಬಿಟ್ಕೊಡ್ತೀನಿ ಸರ್.
ಓಕೆ, ಎರಡನೇ ವಿಚಾರ ಆಯಿತು.
ಸರ್
ಇನ್ನು ಮೂರನೇದು, ಆ ಖರಾಬು ಜಾಗನ ನೀವು ಒತ್ತುವರಿ ಮಾಡ್ತಿದ್ದೀರಾ ಅನ್ನೋಂಥದ್ದು, ಸರ್ಕಾರಿ ಜಾಗ.
ಸರ್ ಏನಿಲ್ಲ ಸರ್, 25 ವರ್ಷದಿಂದನೂ ಆ ದೇವಸ್ಥಾನ ರೆಡಿ ಮಾಡ್ತಾನೆ ಇದ್ದೀವಿ. ಈಗ ಒಂಚೂರು ಓಪನ್ ಮಾಡೋದಕ್ಕೆ ಒಂಚೂರು ಅಗಲ ಮಾಡ್ಕೊಳಕ್ಕೆ ಅಂತ ಹುಡುಗರು ಹೋಗಿದ್ದಾರೆ ಹೊರತು ನಾನು ಫ್ಯಾಕ್ಟ್ರಿಗೆ ತೊಂದರೆ ಆಗ್ತಿದ್ದೆ, ನನಗೆ ಜಾಡಿಲ್ಲ. 30 ವರ್ಷದಿಂದ ನಾನು ಇಟ್ಟಿಗೆ ಫ್ಯಾಕ್ಟ್ರಿ ನಡೆಸ್ತಾ ಇದ್ದೀನಿ, ಅದೇ ಜಾಗದಾಗ ಓಡಾಡ್ತಾ ಇದ್ದೀನಿ. ನನಗೇನು ತೊಂದರೆ ಆಗಿಲ್ಲ ಜಾಗದಿಂದ. ನನ್ನ ಪಾಡಿಗೆ ನನಗೆ ಮಾಡ್ಕೊಂಡಿದ್ದೀನಿ.
ನಿನ್ನೆ
ಈಗ ಉದ್ದೇಶ ದೇವಸ್ಥಾನಕ್ಕೊಂಚೂರು ಹುಡುಗರೆಲ್ಲ ಬಂದರು, ಅದನ್ನೆಲ್ಲ ಮಾಡ್ತಾ ಮಾಡ್ತಾನ ಹುಡುಗರಿಗೆ ಏನೋ ಅದು ನಿಂತೋಗ್ಬಿಟ್ಟೈತೆ, ಬಂದು ಮಾಡಿಬಿಡೋಣ ಎಲ್ಲರೂ 2000 3000 ಏನೋ ಅವ್ರ ಕೈಯಿಂದ ಏನಾಗ್ತದೋ ಅಷ್ಟು ಸಾಧನೆ ಮಾಡಿ ಮುಗಿಲಿ ಅಂತ ಅಲ್ಲಿ ಮಾಡಕ್ಕೆ ಹೊರಟಿದ್ದಾರೆ.
ಅಂದರೆ ನಿಂತಿರೋ ಕೆಲಸ ಮುಗಿಲಿ ಅನ್ನೋ
ಮೀಟ್ರಲ್ಲಿ ಹಾಕೋಣಕ್ಕೆ ಜಾಗ ಬೇಕಾಗಿತ್ತು.
ಆಗಲಿ, ಆಯಿತು, ಅದೊಂದಾಯಿತು. ನೆಕ್ಸ್ಟು ಕೆಲವ್ರು ಜಮೀನುಗಳಿಗೆ ಹೋಗಲಿಕ್ಕೆ ದಾರಿ ಬಿಡದೆ ತೊಂದರೆ ಕೊಡ್ತೀರಾ ಅಂತ.
ನಾವು ಆ ಜಮೀನಿಗೆ ಹೋಗೋಕ್ಕೆ ಯಾರಿಗೂ ತೊಂದರೆ ಕೊಡ್ತಿಲ್ಲ. ನಾವು ನಮ್ಮದೇ ನಮ್ಮ ಇನ್ನು ಲ್ಯಾಂಡು ವಡರಳ್ಳಿ ಗ್ರಾಮದಿಂದ ನಮ್ಮದೂ ಇದೆ, ಅದರೊಳಗೆ ನಾವು ಬಿಟ್ಕೊಟ್ಬಿಟ್ಟಿದ್ದೀವಿ.
ಅವರು ಮುಂದಿನಿಂದ ಮಾಡ್ಕೊಂಬರೋಕ್ಕಾಗ್ದನ ತೊಂದರೆ ಆಗಿ ಅಷ್ಟು ಕೊಚ್ಚೆ ಆಗಿದೆ.
ಹ್ಞೂ ಹ್ಞೂ
ಅವರು ಏನು ವಡ್ರಳ್ಳಿ ಗ್ರಾಮ ಇದೆ, ಆ ಗ್ರಾಮದಲ್ಲಿ 6 ಮೀಟ್ರು ರೋಡಿದೆ. 6 ಮೀಟ್ರನ್ನ ಮಾಡ್ಕೊಂಡು ಹೋಗೋದಕ್ಕೆ ನಮಗೇನು ಅಭ್ಯಂತರ ಇಲ್ಲ. ನಮ್ಮದು ಒಂದು 1 ಮೀಟ್ರನ್ನಷ್ಟು ನಾವು ಬಿಟ್ಟಿದ್ದೀವಿ ಸತ್ಮಗಳ ಗ್ರಾಮದ.
ಇದೆ. ಇದ್ರ ಜೊತೆಗೆ ನಿಮ್ಮ ಫ್ಯಾಕ್ಟ್ರಿಯಿಂದ ಒಂದಷ್ಟು ಹೊಗೆ ಧೂಳು ಎಲ್ಲ ಬರ್ತದೆ, ಕೆಲವ್ರಿಗೆ ಆರೋಗ್ಯಕ್ಕೂ ಸಮಸ್ಯೆ ಆಗುತ್ತೆ.
ಸರ್, ಆ ಥರ ನಾವು 30 ವರ್ಷದಿಂದನೂ ನಾನು ಮಾಡ್ತಾಯಿದ್ದೀನಿ. ಯಾರಿಗೂ ಆ ಸಮಸ್ಯೆ ಆಗಿರೋದು ಏನಿಲ್ಲ. ನಾವು ಅದರೊಳಗೆ ಯಾವಾಗಲೂ ಎರಡೊತ್ತು ಮಾಡ್ತಾಯಿದ್ದೀವಲ್ವ. ನಮ್ಮ ಲೇಬರಿಗೆ ಆ ಥರ ಸಮಸ್ಯೆ ಆಗಿದ್ರೆ ನಮ್ಮ ಲೇಬರ್ಗಳು ಯಾರು ಕೆಲಸ ಮಾಡೋರು? ಅದು ನ್ಯಾಚುರಲಾಗಿ ಅದು ಇಜ್ಜಲು ಹೊಗೆ ಅಷ್ಟೇ ಬಿಟ್ಟರೆ ಇನ್ನೇನು ಬರ್ತಾಯಿದೆ ನಮ್ಮದು ಸರ್?
ಇಲ್ಲೇ ನರಸಿಂಹಮೂರ್ತಿ, ಈಗ ನಮಗೂ ಗೊತ್ತಿದ್ದಾಗೆ ಫ್ಯಾಕ್ಟ್ರಿಗಳು ಅಂದರೆ ಹೊಗೆ ಬರುತ್ತೆ, ಧೂಳು ಬರುತ್ತೆ.
ಬರ್ತತೆ, ಬರುತ್ತೆ
ಅದಕ್ಕೆ ಬೇಕಾದಂಥ ಪ್ರಿಕಾಷನ್ಸ್ ಅಂತೀವಿ ಅದಕ್ಕೆ, ಅದನ್ನು ನೀವು ಮಾಡ್ಕೋಬೇಕಾಗುತ್ತೆ ಜನರಿಗೆ ತೊಂದರೆ ಆಗದ ರೀತಿ.
ಸರ್. ಅದನ್ನು ಕವರ್ ಮಾಡ್ಕೊಳೋಣ ಬಿಡಿ ಸರ್. ಕವರ್ ಮಾಡಿ ಹೊಗೆ ಒಂದು ಸ್ವಲ್ಪ ಇನ್ನೊಂದು ಕಡೆಗೆ ಡೈವರ್ಟ್ ಮಾಡೋಣ
ಓಕೆ, ಈಗ ನೀವು ಆ ಗ್ರಾಮದಲ್ಲಿ ಅವ್ರು ಏನೇನು ಆರೋಪಗಳು ಮಾಡ್ತಾರೋ ಆ ಎಲ್ಲ ಆರೋಪಗಳ ಮಧ್ಯೆ ಗ್ರಾಮಕ್ಕೆ ಒಳ್ಳೇದು ಮಾಡೋ ಪ್ರಯತ್ನಕ್ಕೆ ನೀವು ಕೈ ಜೋಡಿಸ್ತೀರ.
ಸರ್. ಹೌದು ಸರ್,
ಯಾರಾದರೂ ತಿಳಿದಂಥವ್ರು ಬಂದು ಎಲ್ಲರನ್ನೂ ಒಗ್ಗೂಡಿಸಿ ಈಗಿನ ಮಕ್ಕಳಿಗೂ ಏನು ತೊಂದರೆ ಆಗಬಾರ್ದು, ಮುಂದಿಂದು ಏನೇನೋ ಸಮಸ್ಯೆಗಳಿದ್ದರೆ ಒಂದು ಒಳ್ಳೆ ಕೆಲಸಕ್ಕೆ ಕೈ ಜೋಡಿಸ್ತೀರ.
ಹೌದು ಸರ್. ನಮ್ಮದಾಲೆ ಆಯಿತು ಸರ್. ಇನ್ನು ಯುವಕರು ನಮ್ಮ ಹುಡುಗರು ಎದ್ದಿದ್ದಾವೆ, ಅವರು ಒಳ್ಳೇದು ಮಾಡ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ಅವ್ರದ್ದಲ್ವ ಸರ್.
ಓಕೆ, ನೀವು ಆ ಸಹಕಾರ ಕೊಡ್ತೀರಾ?
ಸಹಕಾರ ಕೊಡ್ತೀನಿ ಸರ್.
ಓಕೆ. ಕೇಳಿಸ್ಕೊಂಡ್ರಲ್ಲ, CCTV ಹಾಕಿಸಿರುವ ಉದ್ದೇಶ ಜಮೀನುಗಳಿಗೆ ಹೋಗದಂತೆ ಕಿರುಕುಳ, ಖರಾಬು ಜಾಗ ಒತ್ತುವರಿ, ರಾಜಗಾಲುವೆ ಒತ್ತುವರಿ, ಆತನ ಇಟ್ಟಿಗೆ ಫ್ಯಾಕ್ಟರಿಯಿಂದ ಜನರಿಗಾಗುವ ಸಮಸ್ಯೆ, ದೇವಸ್ಥಾನ ನಿರ್ಮಾಣ, ಗ್ರಾಮದ ರಸ್ತೆ, ಹೀಗೆ ಎಲ್ಲ ಆರೋಪಗಳಿಗೂ ಸ್ಪಷ್ಟನೆ ನೀಡಲಾಯಿತು. ಜೊತೆಗೆ ಅಧಿಕಾರಿಗಳಿಗೆ ಹಣ ನೀಡಿ ಬಾಯಿ ಮುಚ್ಚಿಸ್ತಾನೆ ಅನ್ನೋ ಆರೋಪಕ್ಕೂ ಸಮಜಾಯಿಷಿ ನೀಡಿದ್ರು VKN. ಅದನ್ನೊಮ್ಮೆ ನೋಡ್ಬಿಡಿ. ಈಗ ನರಸಿಂಹಮೂರ್ತಿ, ಈಗ ನೀವೇನು ಗೊತ್ತಾ, ಅವರು ಕೆಲವು ದೂರುಗಳು ಕೊಟ್ಟಿದ್ದಾರೆ ಅಧಿಕಾರಿಗಳು ಸಂಬಂಧಪಟ್ಟವ್ರಿಗೆ.
ಸರ್
ಯಾರಾದರೂ ಅಧಿಕಾರಿಗಳು ನಿಮ್ಮ ಹತ್ರ ಬಂದಿದ್ರಾ? ಏನಾದರೂ ಪ್ರಶ್ನೆಗಳು ಕೇಳಿದ್ರಾ? ಹೇಗೆ
ಸರ್ ಬಂದು ನೋಡ್ಕೊಂಡು ಕರೆಕ್ಟಾಗಿ ಕಾನೂನು ಇರೋದಕ್ಕೆ ಅವ್ರೇನು ಮಾತಾಡಿಲ್ಲ ಸರ್.
ಬಂದಿದ್ರಾ?
ಬಂದಿದ್ದರು ಸರ್, ಬಂದಿದ್ದರು. ಒಂದು ಸತಿ ರೋಡ್ನ ಅಡ್ಡ ತೆಗ್ಸಿದ್ರು. ಮೋಹನ್ ಅವರು, ನಮ್ಮ ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಬಂದು ಅಡ್ಡ ರೋಡ್ ತೆಗ್ದಿದ್ದೀರಾ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿ ಮುಚ್ಚಿಸಿದ್ರು. ತಿರ್ಗಾ ಇನ್ನೂ ಒಂದು ಸತಿ ತೆಗ್ಸಿದ್ರು. ಅವರು ಅವಾಗ ಕಂಪ್ಲೇಂಟ್ ಮಾಡಿ ಕೇಸ್ ಮಾಡಿದರು. ನಾನು ಅವರಿಗೆ ದುಡ್ಡು ಕಾಸಿಂದು ಯಾವುದೋ ಇದು ಅಪ್ಸೆಟ್ ಮಾಡಿಲ್ಲ ಸರ್ ನಾನು.
ಇಲ್ಲ, ನೀವು ಯಾರಿಗೂ ದುಡ್ಡು ಅದು ಇದು ಕೊಟ್ಟು ಸುಮ್ಮನಿರಿಸೋ ಅಂಥ ಕೆಲಸ ಮಾಡಿಲ್ಲ.
ಇಲ್ಲ ಸರ್, ನಾವೇನಕ್ಕೆ ದುಡ್ಡು ಕೊಡ್ಬೇಕು ಸರ್? ಏ ಇಲ್ಲ ಬಿಡಿ ಸರ್. ಅವ್ರು ಬರ್ತಾರೆ, ನೋಡಿದ್ದಾರೆ, ಬಂದಿದ್ದಾರೆ, ವಾಯುಮಲಿನವರು ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ.
ಕಾನೂನು
ಇಲ್ಲೇನು ಸಮಸ್ಯೆ ಇಲ್ಲ. ಎಂಥ ಕ್ರೆಷರ್ಗಳಲ್ಲಿ ನಾನು ಕೇಳಿದೆ, ಕ್ರೆಷರಲ್ಲಿ 3 ಕಿಲೋಮೀಟ್ರ್ ಸರೌಂಡಿಂಗ್ ದನ ಕರ ಮೇಯಲ್ಲ. ನಂದು ಆ ಥರ ಗೊತ್ತಿದ್ದೆ. ಇಲ್ಲಿ ಸತ್ಮಂಗಳದಲ್ಲಿ ಎಂಥದ್ದು ರಬ್ಬರ್ ಫ್ಯಾಕ್ಟ್ರಿಯಿಂದ ಊಟ ಮಾಡೋಕ್ಕಾಗಲ್ಲ, ವಾಮಿಟ್ ಬಂದ್ಬಿಡುತ್ತೆ. ಅವರು ರಾತ್ರಿ 12 ಗಂಟೆಗೆ ಬಿಡ್ತಾರೆ ಅಂಥ ವಾಸನೆ. ಆ ಥರ ಏನಾನ ಇದೆಯಾ ಅಂತೆಲ್ಲ ಕೇಳಿದ್ಕೆ ಇಲ್ಲ ಇಲ್ಲ ಬಿಡಿ ಅಂತ ಅವರು ಅಲ್ಲಿ ವರ್ಷದ ನಿಂತಿದ್ದು, ಏನೂ ಧೂಳಿಲ್ಲ. ಅವರು ಸರ್ ಆ ಕೈಗಾರಿಕೆಗೆ ಪರ್ಮಿಷನ್ ಆಗಿದೆ ಸರ್, ಅನುಮತಿ ಇದೆ ಸರ್.
ಕೈಗಾರಿಕೆಗೆ ಪರ್ಮಿಷನ್ ತೊಗೊಂಡಿದ್ರಾ? ಅನುಮತಿ ಇದೆ. ಓಕೆ, ಯಾವ ವರ್ಷ ಅನುಮತಿ ಆಗಿದ್ದು?
2001-2ರಲ್ಲಿ ಆಗಿದೆ ಸರ್.
ಓಕೆ, ರಿನ್ಯೂವಲ್ ಎಲ್ಲ ಆಗಿದೆ.
ರಿನ್ಯೂವಲ್ ಅಲ್ಲ, ಅದು ಕಂಟಿನ್ಯೂ ಲೈಸೆನ್ಸ್ ಫೀಸ್ ಕಟ್ತಾ ಇದ್ದೀನಿ ಸರ್.
ಎಷ್ಟು ಎಷ್ಟು ವರ್ಷಕ್ಕೆ ಅದು?
ಇಲ್ಲ ಸರ್, ಅದು ಇರೋವರೆಗೂ ನಾವು ಇನ್ನೊಂದು ಏನನ್ನ ಲೇಔಟ್ ಮಾಡಬೇಕು ಅಂತ ಹೋದಾಗ ಚೇಂಜ್ ಮಾಡ್ಕೊಬೇಕು ಸರ್. ನಾವು ಕೈಗಾರಿಕೆಗಾದರೆ ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು ಸರ್. ಈಗ ಕಬ್ಬಿಣ ಫ್ಯಾಕ್ಟ್ರಿ ಇನ್ನೊಂದು ಯಾವುದೋ ಒಂದು ಕೈಗಾರಿಕೆಗೆ ಮಾಡಬೇಕು, ಅದನ್ನು ಹಂಗೆ ಮಾಡ್ಕೊಂಡು ಕೈಗಾರಿಕೆ ಏನು ಬೇಕಾದ್ರೂ ಮಾಡ್ಬೋದು. ಲೇಔಟ್ ಮಾಡೋಕೆ ಹೋದಾಗ ಅದು ವಜಾಪಡಿಸಿ ಮಾಡಬೇಕು ಸರ್.
ಜೊತೆಗೆ ಮತ್ತೊಂದು ಸಮಂಜಸ ಹಾಗೂ ಒಳ್ಳೆಯ ನಿರ್ಧಾರದ ಮಾತನ್ನ ಕೂಡ ತಿಳಿಸಿದ ನರಸಿಂಹಮೂರ್ತಿ, ಎರಡು ಕಡೆಯಿಂದ ತಪ್ಪುಗಳಾಗಿದ್ದು ಅದನ್ನು ನ್ಯಾಯಬದ್ಧವಾಗಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪರಿಹಾರ ಮಾಡೋದಾದರೆ ಅದಕ್ಕೆ ನನ್ನ ಸಹಮತವಿದೆ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದರು. ನರಸಿಂಹಮೂರ್ತಿ, ಈಗ ನಿಮ್ಮೂರಲ್ಲಿ ನಿಮ್ಮ ಮೇಲೆ ಒಂದಷ್ಟು ಆರೋಪಗಳು ಬಂತು.
ಹಾಂ ಸರ್.
ಈ ಆರೋಪಗಳ ಬಗ್ಗೆ ನೀವೇನು ಹೇಳ್ತೀರಾ?
ಆ ಆರೋಪನೆಲ್ಲ ಏನು ನಾನು ತಪ್ಪು ಮಾಡಿಲ್ಲ ಸರ್. ಆ ತಪ್ಪು ಯಾವುದೇ ಕಾರಣಕ್ಕೂ ಅಂಥ ತಪ್ಪು ಅವರಿಂದನೂ ಆಗಿರ್ಬೋದು, ನಮ್ಮಿಂದನೂ ಆಗಿರ್ಬೋದು. ಅದು ಎರಡೂ ನಿಮ್ಮ ಅಂತ ಯಾರೋ ತಿಳಿದಿರೋ ಅಂಥ ಮನುಷ್ಯರು ಕೂತ್ಕೊಂಡು ಒಂದು ಆ ದೇವಸ್ಥಾನದ ಬಗ್ಗೆ ಆಗಿ ಇನ್ನೊಂದಾಗಲಿ ನಾನು ತಪ್ಪಾಗಿ ನಡೆದಿದ್ರೆ ನನಗೆ ಅದೇನು ಶಿಕ್ಷೆ ಮಾಡ್ತಾರೋ ಆ ಶಿಕ್ಷೆಗೆ ನಾನು ಸರಿ.
ಒಂದು ವೇಳೆ ಅವ್ರ ಕಡೆಯಿಂದ ತಪ್ಪಾದ್ರೆ ಅವ್ರಿಗೆ ಹೇಳಿ, ನನ್ನ ಕಡೆಯಿಂದ ನಿಮ್ಗೆ ಹೇಳಬೇಕು.
ಅವ್ರಿಗೆ ಹೇಳಿ ಸರ್, ನಮ್ಗೆ ಹೇಳಿ ಸರ್.
ಈಗ ಊರಲ್ಲಿ ನೀವೆಲ್ಲ ಅಣ್ಣ ತಮ್ಮಗಳು, ಸಂಬಂಧಿಕರು ಎಲ್ಲ, ಬೇರೆ ಯಾರೂ ಇಲ್ಲ.
ಅಣ್ಣ ತಮ್ಮದಿರು, ಹೌದು ಸರ್, ಹೌದು ಸರ್, ಹೌದು ಸರ್, ಎಲ್ಲ ಯಾರೂ ಬೇರೆ ಇಲ್ಲ ಸರ್.
ಈ ವೈಷಮ್ಯ ಮುಂದುವರ್ಸೋದು ಒಳ್ಳೇದಾ?
ಒಳ್ಳೇದಲ್ಲ ಸರ್.
ಹಾಂ, ಈಗ ಮಕ್ಕಳು ಮರಿ ಮುಂದೆ
ಮುಂದೆ ಅವು ಮಕ್ಕಳು ಮರಿನೂ ಇದೇ ಥರ ವೈಷಮ್ಯ ಮಾಡ್ಕೊಂಡು ಯಾವೂ ಬದುಕದಂಗೆ ಆಗೋಗ್ತವೆ ಸರ್.
ಸಮಾಧಾನ ಇಲ್ದಂಗೆ, ನೆಮ್ಮದಿ ನೆಮ್ಮದಿ ಇಲ್ದಂಗೆ ಇದೆಲ್ಲ ಆಗೋದು ಒಳ್ಳೇದಾ ಅಂತ.
ಸಮಾಧಾನ ಇಲ್ದಂಗೆ ಎಲ್ಲ ಇದೇ ಕೊರತೆಯಲ್ಲೇ. ಹೌದು ಸರ್, ಒಳ್ಳೇದಲ್ಲ ಸರ್.
ಓಕೆ, ಈಗ ಯಾರಾದರೂ ನಿಮಗೆ ಉತ್ತುಂಬರು ಬಂದು ಅಥವಾ ತಿಳುವಳಿಕೆ ಇರೋಂಥವ್ರು ಬಂದು ಎರಡು ಕಡೆಯವ್ರನ್ನ ಕೂರಿಸಿ ಅಲ್ಲೇನು ಸಮಸ್ಯೆ ಆಗಿದೆ ಅದನ್ನ ನ್ಯಾಯಯುತವಾಗಿ ಹೇಳಿ ಹಿಂಗೆ ಹೋಗ್ರಿ ಅಂತ ಇಬ್ಬರನ್ನೂ ಕರೆದು ಮಾತಾಡಿದರೆ ಊರನ್ನು ಒಳ್ಳೇದು ಮಾಡೋಕ್ಕೆ ನೀವು ಒಪ್ತೀರಾ?
ಸರ್ ಸರಿ ಸರ್, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಬೈದು ಒಂದು ಸರ್ಪಡಿಸಿ ಹೋಗೋದು ಒಳ್ಳೇದಲ್ವ ಸರ್.
ಹ್ಞೂ
ಊರಿಗೆ ಒಂದು ಒಳ್ಳೇದಾಗ್ತಿದೆ ಅಂದರೆ ಅದಕ್ಕೆ ನಾನು ವಿರೋಧ ಮಾಡೋದು ಅಲ್ಲ, ವಿರೋಧ ಮಾಡೋದೂ ಇಲ್ಲ.
ಹ್ಞೂ ಹ್ಞೂ ಯಾವ ಥರದ್ದನ್ನೇ ಹೇಳಿ ಅದನ್ನೆಲ್ಲ ಒಪ್ಕೊಳ್ಳೋಕೆ ನೀವು ರೆಡಿ?
ಹೌದಾ ಸರ್? ಹೌದು ಸರ್. ಸರ್, ಊರಿಗೆ ಒಳ್ಳೇದಾಗ್ತದೆ ಎಲ್ಲ ಒಪ್ಕೊಂತೀನಿ ಸರ್, ಅನ್ಯಾಯಕ್ಕೆ ಮಾತ್ರ ಇಲ್ಲ ಸರ್ ಅಷ್ಟೇ.
ಅಲ್ಲ, ಅನ್ಯಾಯ ಬಂದವ್ರು ಯಾರು ಅನ್ಯಾಯ ಮಾಡಿಕೊಡಲ್ಲ.
ಯಾರೂ ಬರೋಲ್ಲ ಅಷ್ಟೇ ಸರ್.
ಹಾಂ, ಯಾರನ್ನ ಬಂದು
ನ್ಯಾಯವಾಗಿತ್ತು ಅಂದರೆ ನಾನೇನು ಏನೂ ಮಾತಾಡಿಲ್ಲ. ನಾನು ಇಡೀ ಊರಲ್ಲಿ ಆಂಜನೇಯನ ದೇವಸ್ಥಾನ ಮುಂದೆ ನಿಂತ್ಕೊಂಡು ಕೇಳಿದರು ಇಷ್ಟೇ ಹೇಳೋದು.
ಹ್ಞೂ
ಊರಲ್ಲಿ ಯಾರಿಗೂ ಕಿರಿಕ್ ಮಾಡ್ತಾ ಇದ್ದೀನ ಅಂತ ಅವರಿಗೆ ಗೊತ್ತಿದೆ.
ಹ್ಞೂ ಅಲ್ಲ, ಈಗ
ನಾನು ತಪ್ಪಾಗಿದ್ರೂ ಆಗಿರ್ಬೋದು, ಅವರಿಂದನೂ ತಪ್ಪಾಗಿರ್ಬೋದು.
ಇದೆಲ್ಲ ಹಿಂದೆಲ್ಲ ಆಗೋದಾಯಿತು, ಮುಂದೆ ಒಳ್ಳೇದಾಗಬೇಕು ಅಂತೀರ.
ಆಗೋಗ್ಬಿಟ್ಟಿದೆ, ಹಿಂದೆ ಎಲ್ಲ ಆಗೋಗ್ಬಿಟ್ಟಿದೆ. ಮುಂದೆ ಒಳ್ಳೇದಾಗಬೇಕು, ಒಂದು ದೇವಸ್ಥಾನ ಒಂದು ಇಂಪ್ರೂವ್ಮೆಂಟ್ ಆಗಬೇಕು ಅಷ್ಟೇ ಸರ್.
ಅಲ್ಲಿ ದೇವಸ್ಥಾನದ ಜೊತೆ ಎಲ್ಲರೂ ಚೆನ್ನಾಗಿರ್ಬೇಕಲ್ಲ.
ಎಲ್ಲರೂ ಚೆನ್ನಾಗಿರಬೇಕು ಸರ್.
ಅಂಥ ಒಂದು ವಾತಾವರಣ ಆದರೆ ಸಂತೋಷ ಪಡ್ತೀರ.
ಹೌದು ಸರ್, ಸಂತೋಷ ಆಗುತ್ತೆ ಸರ್.
ಓಕೆ, ನಿಮ್ಮ ಹಳೆ ದ್ವೇಷಗಳು ಅದೆಲ್ಲ ಮರೆತು ಬಿಡ್ತೀರಿ.
ಅದೆಲ್ಲ ಮೂಲೆಗೆ ಸರ್, ಅದೆಲ್ಲ ಮೂಲೆಗಿರ್ಬೇಕು ಸರ್.
ಆಮೇಲೆ ನರಸಿಂಹಮೂರ್ತಿಯವರೇ, ಅಲ್ಲಿ ತುಂಬ ಸಮಸ್ಯೆಗಳು ಅಂದರೆ ಒಬ್ರಿಗೊಬ್ರಿಗೆ ದ್ವೇಷ ಅದು ಇದೆಲ್ಲ ತುಂಬ ನಾವು ನೋಡಿದ್ವಿ.
ಸರ್ ಹೌದು ಸರ್.
ಆ ದ್ವೇಷಗಳನ್ನೆಲ್ಲ ಮರೆತು ಒಬ್ರಿಗೊಬ್ರು ಒಂದಾಗಿ ಊರಿನ ರಸ್ತೆಗಳಿರಲಿ, ಒಬ್ರಿಗೊಬ್ರು ಹೊಲಕ್ಕೆ ಹೋಗೋದಾಗಲಿ, ಇನ್ನೊಂದು ಮತ್ತೊಂದು ಎಲ್ಲ ಅಂದರೆ ಎರಡೂ ಕಡೆಯವರು ಸೇರಿ ಒಂದು ಒಳ್ಳೆಯ ವಾತಾವರಣ ಮಾಡಿದರೆ ನಿಮ್ಮ ಒಪ್ಪಿಗೆ ಅದಕ್ಕಿದೆ.
ಸರಿ, ಓಕೆ, ಒಪ್ಕೊಂತೀನಿ ಸರ್. ಯಾರೋ ಬುದ್ಧಿವಂತರು ಬಂದು ನಿಂತ್ಕೊಂಡು ಅದನ್ನು ಸರಿಪಡಿಸ್ಕೊಂಡು ಹೋಗಿದ್ರೆ ಅದಕ್ಕೇನು ನಂದೇನು ಅಪಕ್ಷಣೆ ಇದಿದ್ದಿಲ್ಲ ಸರ್.
ಯಾರಾದರೂ ಅಲ್ಲ, ನೀವು ಅವ್ರ ಜೊತೆ ಕೈ ಜೋಡಿಸ್ತೀರ?
ನಾವು ಜೋಡಿಸ್ತೀವಿ ಸರ್.
ಓಕೆ, ಬೇರೆ ಯಾರು?
ನಾವು ಜೋಡಿಸ್ತೀವಿ.
ಹ್ಞೂ ಹ್ಞೂ
ಈಗೇನು ನಾವು ಈಗ ದೇವಸ್ಥಾನ ನಾವೇ ಮಾಡ್ತಾ ಇದ್ದೀವಿ ಅಂತೇನಿಲ್ಲ. ಅವರೇ ಮುಂದೆ ನಿಂತ್ಕೊಂಡು ಮಾಡಿದರೆ ನಮ್ಮ ಕೈಲಾಗೋವಷ್ಟು ನಾವು ಮಾಡ್ತೀವಿ, ಅವ್ರ ಕೈಲಾಗೋವಷ್ಟು ಅವ್ರು ಮಾಡಿ, ಅವರೇನೇನೆ ಮಾಡಲಿ. ನಾನೇನು ದೇವಸ್ಥಾನ ನಾನು ಮಾಡಬೇಕು ಅಂತ ಏನೋ ನಮ್ಮ ಹುಡುಗರು ಬಂದಿಲ್ಲ. ನಾನು ಒಂದೇ ಥರನ ನಾನೇ ಮಾಡಬೇಕು ಅಂತ ನಿಂತ್ಕೊಂಡಿಲ್ಲ. 20-22 ವರ್ಷ ಆಗಿದೆ, ನಿಂತೋಗಿದೆ, ಹುಡುಗರು ಬಂದಿದ್ದಾವೆ, ಎಲ್ಲ ಅವರು ಒಂದಿಷ್ಟು ಇವರು ಒಂದಿಷ್ಟು ಹಾಕೊಂಡು ಮೂವ್ ಮಾಡಿದ್ದಾರೆ. ನನ್ನ ನಂತರ ಈ ಐಟಮ್ ಇರೋದನ್ನ ತಾನೋಗಿ ಅವರು ಉಪಯೋಗಿಸ್ಕೊಂತವ್ರೆ. ಅಷ್ಟು ಬಿಟ್ಟರೆ ನಾನು
ನರಸಿಂಹಮೂರ್ತಿ ದೇವಸ್ಥಾನ ಒಂದೇ ಅಲ್ಲ, ಅಲ್ಲಲ್ಲ, ಈಗ ಹೊಲಕ್ಕೆ ಹೋಗೋದು, ಮನೆಗೆ ಹೋಗೋದು, ದಾರಿ ಇನ್ನೊಂದು ಮತ್ತೊಂದು ಬಂದಾಗ ಎಲ್ಲದನ್ನೂ ಪರಸ್ಪರ ಒಬ್ರು ಒಬ್ರು ಕೂತ್ಕೊಂಡು ಪ್ರೀತಿಯಿಂದ ಮಾತಾಡಿ ಬಗೆಹರಿಸ್ಕೊಳಕ್ಕೆ ರೆಡಿ ಇದ್ದೀರಾ?
ಇನ್ನು ಬೇರೆ ಸರ್, ಅವ್ರ ಜಮೀನಿಗೆ ಹೋಗೋದು, ರೋಡ್ ಮಾಡ್ಕೊಂಡು ಹೋಗೋದಕ್ಕೆ ನಂದು ಯಾವುದೂ ಅಭ್ಯಂತರ ಇಲ್ವಲ್ಲ. ನನ್ನ ಸರ್ವೆ ನಂಬರಾಗೆ ನಾನು ಬಿಡ್ತಾ ಇದ್ದೀನ.
ಅಲ್ಲ, ಒಟ್ಟಾರೆ ಹಿಂಗೆಲ್ಲ ಅನುವು ತನು ಮಾಡ್ಕೊಂಡು
ಅದು ಅವರು ಏನೈತೆ ಎಲ್ಲಿ ಐತೆ ರೋಡ್ ಅಲ್ಲಿ ಹೋಗ್ತಾ ಇದ್ರೆ ನಾನು ಅದಕ್ಕೆ ಅಡ್ಡಿ ಮಾಡೋನಲ್ಲ.
ಎಲ್ಲ ಒಳ್ಳೆಯ ಕೆಲಸ,
ಎಲ್ಲ ಕೆಲಸ ಒಳ್ಳೆ ಕೆಲಸನಾಗಲಿ. ಅವ್ರು ಎಲ್ಲಿ ಕಾಲಾದಿ ಅಂತ ಇದೆಯೋ, 1 ಮೀಟ್ರ್ ಇದೆಯೋ, ಯಾ 6 ಮೀಟ್ರ್ ಇದೆಯೋ, ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲಿ, ಅದಕ್ಕೆ ನಾನು ಅಡ್ಡಿ ಇಲ್ಲ.
ಅಲ್ಲ, ಎಲ್ಲ ಒಳ್ಳೆ ಕೆಲಸಕ್ಕೆ ನೀವು
ಸಹಕಾರ ಅದ್ರ ಬಗ್ಗೆ ಸಹಕಾರ ಮಾಡೋದು 100ಕ್ಕೆ 100 ಸತ್ಯ.
ಯಾವುದಕ್ಕೂ ಕೇರ್ ಮಾಡದಂತೆ ಮಾತಿಗಿಳಿದ ವ್ಯಕ್ತಿಗೆ ಸರಿಯಾದ ರೀತಿ ಹೋಗುವ ಮನಸ್ಸಿದೆಯಾ? ಎಲ್ಲಿವರೆಗೆ ಈ ವೈಷಮ್ಯ, ದ್ವೇಷ, ಅದು ದಾಯಾದಿಗಳ ನಡುವೆ? ಮುಂದಿನ ಪೀಳಿಗೆಗೆ ನೀವು ಇದೇ ದ್ವೇಷದ ಬೀಜ ಬಿತ್ತಿ ಅದೇ ಬೆಳೆ ಬೆಳೆಸ್ತೀರಾ ಅನ್ನೋ ನನ್ನ ಮಾತಿನ ಚಾಟಿಗೆ ಬಗ್ಗಿದ VKN ಗ್ರಾಮದಲ್ಲಿನ ಒಂದೊಳ್ಳೆ ಬೆಳವಣಿಗೆಗೆ ಸಹಕರಿಸುವ ಮಾತನಾಡಿದ್ದು, ಎರಡು ಕಡೆಯವರು ಕೂಡ ದೊಡ್ಡ ಮನಸ್ಸು ಮಾಡಿದರೆ ಆ ಊರಲ್ಲಿ ಶಾಂತಿ ನೆಲೆಸುತ್ತೆ, ನೆಮ್ಮದಿ ದೊರಕುತ್ತೆ. ಜೊತೆಗೆ ಭವಿಷ್ಯದಲ್ಲಿ ಅವ್ರ ಮಕ್ಕಳು ಕೂಡ ಉತ್ತಮ ಶಿಕ್ಷಣದತ್ತ ಮುಖ ಮಾಡ್ತಾರೆ. ಆ ಕೆಲಸವನ್ನ ಕ್ಷೇತ್ರದ ಶಾಸಕರು ಮಾಡ್ತಾರೆ ಅನ್ನೋ ಭರವಸೆ ನನ್ನದು. ಅವ್ರ ಜೊತೆಗೆ ಕೈ ಜೋಡಿಸಲು ನಾವು ಕೂಡ ಸದಾ ಸಿದ್ಧ. ನಮ್ಮಗಳ ಈ ಕೆಲಸಕ್ಕೆ ಗ್ರಾಮದ ಎರಡು ಕಡೆಯ ಮಂದಿ ಸಹಕಾರ ನೀಡಿದರೆ ಈ ಸಮಸ್ಯೆಗೆ ಮುಕ್ತಿಯಾಡಬಹುದಾಗಿದೆ. ಹಾಗಾಗ್ಲಿ ಅಂತ ಕೋಟೆ ಕೊಲ್ಲಾಪುರದಮ್ಮನ ಬಳಿ ಆ ಸಮುದಾಯದ ಒಳ್ಳೆ ಮನಸ್ಸಿನ ಮಂದಿ ಹರಕೆ ಮಾಡಿಕೊಳ್ಳಿ. Bureau report, Belagere news.